ನಾಡಹಬ್ಬ mysuru dasara ಮಹೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಎರಡನೇ ತಂಡ ದಸರಾ ಗಜಪಡೆಗೆ ತೂಕ ಪರಿಶೀಲನೆಗೆ ಒಳಗಾಗಿದೆ. ಎರಡನೇ ತಂಡದ ಗಜಪಡೆಯ ತೂಕ ಪರಿಶೀಲನೆ. ನಿನ್ನೆ ಅಷ್ಟೇ ಕಾಡಿನಿಂದ ನಾಡಿಗೆ ಬಂದಿದ್ವು ದಸರಾ ಆನೆಗಳು. ಅರಮನೆ ಅಂಗಳಕ್ಕೆ ಪ್ರವೇಶ ಮಾಡಿದ್ದ ಐದು ಆನೆಗಳು. ಸಾಯಿರಾಮ್ ತೂಕ ಮಾಪನ ಕೇಂದ್ರದಲ್ಲಿ ತೂಕ ಪರಿಶೀಲನೆ ಮಾಡಲಾಗಿದೆ. ಧನ್ವಂತರಿ ರಸ್ತೆಯಲ್ಲಿರುವಂಥ ಸಾಯಿರಾಮ್ ತೂಕ ಮಾಪನ ಕೇಂದ್ರ. ತೂಕ ಪರಿಶೀಲನೆ ನಂತರ ಆನೆಗಳಿಗೆ ಪ್ರತಿನಿತ್ಯ ಪೌಷ್ಟಿಕ ಆಹಾರವನ್ನು ಒದಗಿಸಲಾಗುತ್ತೆ. ನಗರದ ಸದ್ದುಗದ್ದಲಕ್ಕೆ ವಿಚಲಿತವಾಗದ ರೀತಿಯಲ್ಲಿ ಆನೆಗಳಿಗೆ ತರಬೇತಿಯನ್ನು ನೀಡಲಾಗುತ್ತೆ. ಎರಡನೇ ತಂಡದ ಈ ತೂಕದ ಲೆಕ್ಕವನ್ನು ನೋಡೋದಾದರೆ ಯಾವ ಆನೆ ಎಷ್ಟು ಕೆ ಜಿ ತೂಗುತ್ತೆ, ಕೆ ಜಿ ಲೆಕ್ಕದಲ್ಲೆಲ್ಲ ಹೇಳೋಕ್ಕಾಗಲ್ಲ. ಯಾಕೆಂದರೆ ಆನೆ ಆನೆ ಭಾರ ಆನೆಗೆ, ಇರುವೆ ಭಾರ ಇರುವೆಗೆ ಅಂತಾರಲ್ಲ, ಹಾಗೆ ಆನೆ ಭಾರ ಯಾವತ್ತಿದ್ರೂ ದೊಡ್ಡದಾಗಿ ಇರುತ್ತೆ. ಯಾವ್ಯಾವ ಎಷ್ಟೆಷ್ಟು ತೂಕ ಅಂತ ನೋಡ್ಬಿಡೋಣ. ಹೇಮಾವತಿ ಎರಡು ಸಾವಿರದ ನಾನ್ನೂರ ನಲವತ್ತು ಕೆ ಜಿ ಇದೆ. ಶ್ರೀಕಂಠ ಐದು ಸಾವಿರದ ಐನೂರ ನಲವತ್ತು ಕೆ ಜಿ ಇದೆ. ಇನ್ನು ಸುಗ್ರೀವ ಐದು ಸಾವಿರದ ಐನೂರ ನಲವತ್ತೈದು ಕೆ ಜಿ. ಇನ್ನು ಗೋಪಿ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತು. ಇನ್ನು ರೂಪ ಮೂರು ಸಾವಿರದ ಮುನ್ನೂರ ಇಪ್ಪತ್ತು. ಅತಿ ಕಡಿಮೆ ಅಂತ ಹೇಳಿದ್ರೆ ಹೇಮಾವತಿ ಅತ್ಯಂತ ಕಡಿಮೆ ತೂಕದಲ್ಲಿದ್ದಾಳೆ. ಅದರ ನಂತರದಲ್ಲಿ ರೂಪ ಕೂಡ ಅತ್ಯಂತ ಕಡಿಮೆ ತೂಕ. ಎರಡು ಹೆಣ್ಣಾನೆಯ ತೂಕ ಕಡಿಮೆ ಇದೆ, ಬಟ್ ಗಂಡಾನೆಯ ತೂಕ ಜಾಸ್ತಿ ಇದೆ. ಹಾಗೆ ನೋಡಿದ್ರೆ ಮೊದಲ ತಂಡದಲ್ಲಿ ಬಂದಿತ್ತಲ್ಲ, ಆ ತಂಡದ ತೂಕ ನೋಡೋದಾದ್ರೆ ಅಭಿಮನ್ಯು ಐದು ಸಾವಿರದ ಮುನ್ನೂರ ಅರವತ್ತು ಕೆ ಜಿ, ಧನಂಜಯ ಐದು ಸಾವಿರದ ಮುನ್ನೂರ ಹತ್ತು ಕೆ ಜಿ, ಕಾವೇರಿ ಮೂರು ಸಾವಿರದ ಹತ್ತು ಕೆ ಜಿ, ಲಕ್ಷ್ಮಿ ಮೂರು ಸಾವಿರದ ಮೂವತ್ತು ಏಳ್ನೂರ ಮೂವತ್ತು ಕೆ ಜಿ, ಭೀಮಾ ಐದು ಸಾವಿರದ ನಾಲ್ಕುನೂರ ಅರವತ್ತೈದು ಕೆ ಜಿ, ಏಕಲವ್ಯ ಐದು ಸಾವಿರದ ಮುನ್ನೂರ ಐದು ಕೆ ಜಿ, ಇನ್ನು ಮಹೇಂದ್ರ ಐದು ಸಾವಿರದ ನೂರ ಇಪ್ಪತ್ತು ಕೆ ಜಿ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪುನೀತ್ ನೀಡ್ತಾರೆ. ಪುನೀತ್, ಒಂದು ಕಡೆ ಉದ್ಘಾಟಕರ ವಿಚಾರದಲ್ಲಿ ಗೊಂದಲ ವಿವಾದಗಳಿದ್ದಾವೆ, ಬಟ್ ಗಜಪಡೆ ಇದೆಯಲ್ಲ, ಯಾವ ವಿವಾದನೂ ಇಲ್ಲ, ನಿರ್ವಿವಾದ. ಅದು ಹೇಗೆ ಸಾಗ್ತಾ ಇದೆ ಸಿದ್ಧತೆಗಳೆಲ್ಲವೂ ಕೂಡ ಅಂತ.
ಹಾ ಹೌದು ದಶರಥ್, ಇಲ್ಲಿ ದಸರಾ ಉದ್ಘಾಟನೆಯನ್ನ ಮಾಡ್ತಕ್ಕಂಥ ಏನು ಸಾಹಿತಿ ಭಾನುಮುಸ್ತಕರು ಭಾನು ಮುಸ್ತಕ್ ಏನಿದ್ದಾರೆ ಅವರ ಒಂದು ಆಯ್ಕೆ ಏನಿದೆ ದಸರಾವನ್ನು ಉದ್ಘಾಟನೆ ಮಾಡಲಿಕ್ಕೆ, ಅದಕ್ಕೆ ಸಂಬಂಧಪಟ್ಟಂತೆ ಪರ ವಿರೋಧವಾದಂತಹ ಚರ್ಚೆಗಳಿಗಿರ್ತಕ್ಕಂಥದ್ದು. ಆದರೆ ಈಗಾಗಲೇ ಮೈಸೂರಿಗೆ ಬಂದಿರತಕ್ಕಂಥ, ಕಾಡಿನಿಂದ ನಾಡಿಗೆ ಬಂದಿರತಕ್ಕಂಥ ಆನೆಗಳು ತಮ್ಮ ಏನು ಜಂಬೂ ಸವಾರಿ ಮೆರವಣಿಗೆಗಾಗಿ ಈಗಾಗಲೇ ತಾಲೀಮನ್ನು ಆರಂಭಿಸಿರ್ತಕ್ಕಂಥದ್ದು. ಏನು ಇಷ್ಟು ದಿನಗಳ ಕಾಲ ಅಂದರೆ ಇದೇ ತಿಂಗಳ ಕಳೆದ ನಾಲ್ಕನೇ ತಾರೀಕು ಬಂದಂತಹ ಒಂಬತ್ತು ಆನೆಗಳು ತಾಲೀಮಿನಲ್ಲಿದ್ದವು. ಇದೀಗ ನಿನ್ನೆ ಬಂದಂತಹ ಆನೆಗಳು ಕೂಡ ಇವತ್ತಿನಿಂದ ತಮ್ಮ ತೂಕವನ್ನು ಪರಿಶೀಲನೆ ಮಾಡ್ಕೊಳ್ಳೋದ್ರ ಜೊತೆಗೆ ಇವತ್ತು ಆ ಮೊದಲ ತಂಡದ ಒಂಬತ್ತು ಆನೆಗಳ ಜೊತೆಗೆ ಸೇರಿಕೊಳ್ಳುವ ಮುಖಾಂತರ ಈಗ ತಾಲೀಮನ್ನು ಕೂಡ ಆರಂಭಿಸಿರ್ತಕ್ಕಂಥದ್ದು. ಒಟ್ಟು ಹದಿನಾಲ್ಕು ಆನೆಗಳು ಈಗ ತಾಲೀಮನ್ನ ಇರ್ತಕ್ಕ ಮಾಡ್ತಾ ಇರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಮೈಸೂರಿನಲ್ಲಿ ಆ ರಾಜಮಾರ್ಗ ಏನಿದೆ, ಒಂದು ರಾಜಮಾರ್ಗದಲ್ಲಿ ಹದಿನಾಲ್ಕು ಆನೆಗಳು ಕೂಡ ನಗರದ ಸದ್ದುಗದ್ದಲಕ್ಕೆ ಹೊಂದಿಕೊಳ್ಳುವಂತಹ ರೀತಿಯಲ್ಲಿ ತರಬೇತಿಯಲ್ಲಿ ಏನಿದ್ದಾವೆ. ಇದರಿಂದಾಗಿ ಮೈಸೂರಿನಲ್ಲಿ ಈಗ ದಸರಾದ ಒಂದು ವಾತಾವರಣ ನಿರ್ಮಾಣವಾಗಿರ್ತಕ್ಕಂಥದ್ದು. ಈಗಾಗಲೇ ಅಕ್ಟೋಬರ್ ಎರಡನೇ ತಾರೀಕು ಜರುಗುವಂತಹ ವಿಶ್ವವಿಖ್ಯಾತ ಜಂಬೂ ಸವಾರಿ ಮೆರವಣಿಗೆಗಾಗಿ ಇಡೀ ಸಾಂಸ್ಕೃತಿಕ ನಗರ ಸಂಪೂರ್ಣವಾಗಿ ಸಿದ್ಧತೆಯನ್ನ ಮಾಡಿಕೊಳ್ತಾ ಇರತಕ್ಕಂಥದ್ದು. ಮತ್ತೊಂದು ಕಡೆ ಇಡೀ ದಸರಾದ ಮೇನ್ ಅಟ್ರಾಕ್ಷನ್ ಅಂತ ಹೇಳಿದ್ರೆ ಅದು ದಸರಾ ಗಜಪಡೆ. ಹೀಗಾಗಿ ದಸರಾ ಗಜಪಡೆಯ ತಾಲೀಮು ಬೆಳಗ್ಗೆ ಮತ್ತೆ ಸಂಜೆ ಎರಡೂ ಸಂದರ್ಭಗಳಲ್ಲಿ ನಡೀತಾ ಇದೆ. ಇದರಿಂದಾಗಿ ರಾಜಮಾರ್ಗದ ಸುತ್ತಮುತ್ತಲೂ ಕೂಡ ಜನ ಹೆಚ್ಚಿನದಾಗಿ ಈಗಾಗಲೇ ಒಂದು ರೀತಿ ದಸರಾದ ಆನೆಗಳನ್ನ ಕಣ್ತುಂಬಿಕೊಳ್ತಾ ಇದ್ದೇವೆ ಅಂದ್ರೆ ದಸರಾ ಜಂಬೂ ಸವಾರಿ ಮೆರವಣಿಗೆಯಲ್ಲಿ ಭಾಗಿಯಾಗ್ತಾ ಇದ್ದೇವೆ ಅನ್ನೋ ಒಂದು ರೀತಿಯಲ್ಲೇ ಅವರು ಈ ಒಂದು ಗಜಪಡೆಯನ್ನ ಕಣ್ತುಂಬಿಕೊಳ್ತಾ ಇರ್ತಕ್ಕಂಥದ್ದು. ಅಷ್ಟರ ಮಟ್ಟಿಗೆ ಈಗ ಆ ಒಂದು ದಸರಾ ಕಳೆಗಟ್ತಾ ಇರ್ತಕ್ಕಂಥದ್ದು. ಇನ್ನು ಉಳಿದಂತೆ ನೋಡಿದಂತಹ ಸಂದರ್ಭದಲ್ಲಿ ಅರಮನೆಯ ಅಂಗಳದಲ್ಲಿ ಈಗಾಗಲೇ ಆನೆಗಳಿಗೆ ಪೌಷ್ಟಿಕ ಆಹಾರಗಳನ್ನು ಕೊಡುವ ಮುಖಾಂತರ ಆನೆಗಳನ್ನು ಮತ್ತಷ್ಟು ಬಲಿಗೊಳ್ ಬಲಿಷ್ಠಗೊಳಿಸುವಂತಹ ಒಂದು ಕೆಲಸವನ್ನ ಮಾಡಲಾಗ್ತಾ ಇರತಕ್ಕಂಥದ್ದು. ನಿನ್ನೆಯಷ್ಟೇ ಎರಡನೇ ತಂಡದಲ್ಲಿ ಬಂದಂತಹ ಐದು ಆನೆಗಳಿದ್ದಾವೆ. ಸುಗ್ರೀವ ಇರ್ಬೋದು, ಶ್ರೀಕಂಠ ಇರ್ಬೋದು, ರೂಪ, ಹೇಮಾವತಿ, ಗೋಪಿ, ಈ ಐದು ಆನೆಗಳೇನಿದ್ದಾವೆ. ಈ ಐದು ಆನೆಗಳನ್ನು ಕೂಡ ಸಾಂಪ್ರದಾಯಿಕವಾದಂತಹ ಪೂಜೆಯನ್ನು ಸಲ್ಲಿಸುವ ಮುಖಾಂತರ ಆನೆಗಳನ್ನ ಬರಮಾಡಿಕೊಳ್ಳಲಾಗಿತ್ತು.
Okay,
ಜಿಲ್ಲಾಡಳಿತ ಮತ್ತೆ ಅರಣ್ಯ ಇಲಾಖೆ ಬರಮಾಡಿಕೊಂಡಿದ್ರು. ಇವತ್ತು ಆ ಆನೆಗಳನ್ನ ಪರಿಶೀಲನೆ ಮಾಡಿದ್ರು. ಆ ಒಂದು ತೂಕ ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲಿ ಸುಗ್ರೀವ ಆ ಮತ್ತೆ ಶ್ರೀಕಂಠ ಆನೆ ಹೆಚ್ಚಿನ ತೂಕವನ್ನ ಹೊಂದಿರತಕ್ಕಂಥದ್ದು.
yes,
ಈಗ ಆ ಆನೆಗಳಿಗೆ ಪೌಷ್ಟಿಕ ಆಹಾರಗಳನ್ನು ನೀಡತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಆನೆಗಳು ಮತ್ತಷ್ಟು ತೂಕವನ್ನು ಹೆಚ್ಚಿಸಿಕೊಳ್ಳುವ ಮುಖಾಂತರ ಮತ್ತಷ್ಟು ಬಲಿಷ್ಠಗೊಳ್ತಾ ಇರತಕ್ಕಂಥದ್ದು. ಹೀಗಾಗಿ ಒಟ್ಟು ಹದಿನಾಲ್ಕು ಆನೆಗಳು ಈ ಬಾರಿಯ ಜಂಬೂ ಸವಾರಿ ಮೆರವಣಿಗೆಯಲ್ಲಿ ಭಾಗಿಯಾಕೋ ಭಾಗಿಯಾಗ್ತಾ ಇರುವಂತಹ ಒಂದು ಹಿನ್ನೆಲೆಯಲ್ಲಿ ಈಗ ಆ ಒಂದು ಆನೆಗಳು ಏನು ಅಭ್ಯಾಸದಲ್ಲಿದ್ದಾವೆ, ಆ ಒಂದು ಅಭ್ಯಾಸದಲ್ಲಿರ್ತಕ್ಕಂಥ ಆನೆಗಳ ಓಡಾಟ ಏನಿದೆ ಇದು ಮೈಸೂರಿನಲ್ಲಿ ಈಗ ಆ ದಸರಾ ವೈಭವವನ್ನ ಕಣ್ತುಂಬ್ತಾ ಇರತಕ್ಕಂಥದ್ದು ನೋಡುಗರಿಗೆ.
okay,
ದಶರಥ್.
yes, thank you Puneeth.